ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಇದು ಜಗತ್ತಿನ ಅತಿ ದೊಡ್ಡ real reality show. That was a joke.
ಈ ವಿಡಿಯೋ ಫುಲ್ ನೋಡಿದ್ರೆ ನಿಮ್ಮ ಅಪ್ಪನಾಣೆಗೂ ಬಿಗ್ ಬಾಸ್ ಇನ್ನೊಂದ್ಸರಿ ನೋಡಲ್ಲ ಸ್ವಾಮಿ. ಈ ಡೈಲಾಗ್ ನಂದಲ್ಲ, ನಿನ್ನೆ ಎಪಿಸೋಡಲ್ಲಿ ಸುದೀಪಣ್ಣ ಹೇಳಿದ್ದು.
ನಿಮ್ಮ ಅಪ್ಪನಾಣೆಗೂ ಸಾಧ್ಯ.
ಸುಮ್ನೆ ನಿಮ್ಮ ಅಟೆನ್ಷನ್ ಗ್ರಾಬ್ ಮಾಡೋಣ ಅಂತ ಈ ಡೈಲಾಗ್ ಬಿಟ್ಟೆ. ಬಿಗ್ ಬಾಸ್ ಅಂದ್ರೆ ಇಷ್ಟೇ, ಅಟೆನ್ಷನ್ ಗ್ರಾಬ್ ಮಾಡೋದು, ಜಗಳ ಆಡ್ಸೋದು, ನಿಮ್ಮ ಕ್ಯೂರಿಯಾಸಿಟಿ ಹೆಚ್ಚೋದು, ನಿಮ್ ತಲೆ ಕೆಡ್ಸೋದು. ಸಾವಿರದ ಒಂದು ರೀಸನ್ಸ್ ಕೊಡ್ತೀನಿ, ನೀವೇನಾದ್ರೂ ಬಿಗ್ ಬಾಸ್ ನೋಡಿದ್ರೆ ನಿಮ್ಮ ಮೈಂಡು ಮೆಂಟಲ್ ಹೆಲ್ತ್ ಕೆಟ್ಟ ಕೆರಗಿಡಿಯೋದಂತೂ ಗ್ಯಾರಂಟಿ. ಮೊದಲನೇದು ಸ್ಯಾಡಿಸಮ್. ಹಾಗಂದ್ರೆ ಏನಂತ ನಮ್ ಗೂಗಲ್ ಅಕ್ಕನ್ ಕೇಳಿದಾಗ ಹಿಂಸಾ ರಸಿಕ ಅಂತ ಹೇಳಿದ್ಲು. ರಸಿಕ ಅಂದ್ರೆ ನಮ್ಮ ರವಿ ಮಾಮ ಅನ್ಕೊಂಡ್ರ? ಇಲ್ಲ ಇಲ್ಲ, ಹಿಂಸಾ ರಸಿಕ ಅಂತ ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಡೆಯೋ ಹಿಂಸೆ, ಗುದ್ದಾಟ, ಹೋರಾಟ, ಅದನ್ನ ನೋಡಿ ಎಂಜಾಯ್ ಮಾಡೋದು ಸ್ಯಾಡಿಸಮ್. ಒಬ್ರನ್ನೊಬ್ರು ಬೈಯೋದು, ಕಿತ್ತಾಡೋದು, ಅದನ್ನು ಮೀರಿ ಒಂದ್ ಸ್ಟೆಪ್ ಮುಂದೆ ಹೋಗಿ ಒಡೆಯೋದು, ಬಡದಾಡೋದು, ಇದನ್ನೆಲ್ಲ ನೋಡಿ ಜನ ನಾವು ಎಂಜಾಯ್ ಮಾಡ್ತೀವಿ. ಪಕ್ಕದ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಡ್ತಾ ಇದ್ರೆ ನಾವು ಯಾವತ್ತು ಬಿಡ್ಸಕ್ ಹೋಗಲ್ಲ, ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಎಂಜಾಯ್ ಮಾಡ್ತೀವಿ. ಇದನ್ನೇ ಒಂದು ಅಸ್ತ್ರ ಮಾಡ್ಕೊಂಡು ಪ್ರತಿ ಒಂದು ಟಾಸ್ಕ್ ನ ಕ್ರಿಯೇಟ್ ಮಾಡ್ತಾರೆ. ಈ ಸ್ಯಾಡಿಸಮ್ ನಿಮ್ ಲೈಫಲ್ಲಿ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ, ನೀವು ಹುಚ್ಚ ವೆಂಕಟ್ ಇಲ್ಲ ಲಾಯರ್ ಜಗದೀಶ್ ತರ
ಎತ್ತಿಡ್ದವನು ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ.
ಕಿರ್ಚಾಡಿದ್ರು ಆಶ್ಚರ್ಯ ಇಲ್ಲ. ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸಿನ್ ಅವರ ಒಂದು ರಿಸರ್ಚ್ ಪ್ರಕಾರ ಒಬ್ಬ ಮನುಷ್ಯನನ್ನು ನೋಡ್ತಾ ನೋಡ್ತಾ ನಮಗೆ ಗೊತ್ತಾಗದ ಹಾಗೆ ಅವರ ಗುಣಗಳನ್ನು ಅನುಕರಣೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಂತೆ.
ಗಂಗಾ ನಾಗವಲ್ಲಿ ಹಾಗೆ ನಿಂತ್ಕೊಂಡ್ಲು. ಗಂಗಾ ನಾನೇ ನಾಗವಲ್ಲಿ ಅಂತ ಅನ್ಕೊಂಡ್ಲು.
ಅಂತೆ. ಹಾಗಾದರೆ ಈ ಶೋನಲ್ಲಿ ಇರೋ ಹದಿನೇಳು ಹದಿನೆಂಟು ಜನ ವಾರದ ಏಳು ದಿನ ನೋಡ್ತಾ ನೋಡ್ತಾ ಇದ್ರೆ ನಾವು ಏನನ್ನು ಕಲಿತೀವಿ ಯೋಚನೆ ಮಾಡಿ, ಒಳ್ಳೆ ಅಂತ ಯೋಚನೆ ಮಾಡ್ಲೇಬೇಕು. ಶಾಂತ ವ್ಯಕ್ತಿತ್ವದವರು ಈ ಬಿಗ್ ಬಾಸ್ ನಲ್ಲಿ ಕ್ಲಿಕ್ ಆಗಿರೋದು ನಾವು ನೋಡೇ ಇಲ್ಲ. ನಮ್ಮ ವಿಜಯ ರಾಘವೇಂದ್ರ ಅಂತವರೇ ಅವರ ಶಾಂತ ವ್ಯಕ್ತಿತ್ವವನ್ನು ಮರೆತು ಅಗ್ರೆಸಿವ್ ಬಿಹೇವಿಯರ್ಗೆ ಚೇಂಜ್ ಆಗಿದ್ದನ್ನು ನೋಡಿದ್ದೀವಿ.
ನನ್ನ ಹತ್ರ ಮಾತಾಡು, ನನ್ನ ಮನೆಯವ್ರನ್ನ ಎಳಿಬೇಡ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ.
ಎಂಜಾಯ್ ಮಾಡೋದು ತಪ್ಪಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾವ ವಿಷಯವನ್ನು ಎಂಜಾಯ್ ಮಾಡ್ತೀವಿ ಅನ್ನೋ ಆಧಾರದ ಮೇಲೆ ನಮ್ಮ ಜೀವನ ಮತ್ತು ಜೀವನ ಶೈಲಿ ಎರಡೂ ರೂಪಿಸಿಕೊಳ್ಳುತ್ತದೆ. ಸಾವಿರದ ಒಂದು ರೀಸನ್ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಿಂದ್ರಿಸ್ತೀನಿ ಅಂತ ಹೇಳ್ಕೋಬೇಡಿ, ಫಾಲೋ ಮಾಡಿ, ಒಂದೊಂದೇ ಬಿಡ್ತೀನಿ. ಬರ್ತೀನಿ, ಶರಣು ಶರಣಾರ್ಥಿಗಳು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವ.